ಮಾಡಿ ಯಾವಾಗ ಹೇಳ್ತೀರಿ? ಇವತ್ತಿಂದನೇ ಕೂತ್ಕೊಳ್ಳೋದಂದ್ರೆ ಹೋಟ್ಲ್ ಮುಂದೆ ಕೂರೋದು ಇಲ್ಲ, ಇಲ್ಲೇ ಎಲ್ಲರೂ ಕೂತ್ಕೊಳ್ಳೋಣ, ಹೋರಾಟ ಮಾಡೋದು ಒಂಥರ ಅರೆಸ್ಟ್ ಆದಂಗ್ಲೂ ಹೋರಾಟ ಮಾಡೋದು.
ಈಗ ನಾಳೆ ಏನೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ಬೇಕು ಅಂತಂದ್ರಲ್ಲ, ಅದನ್ನೆಲ್ಲ ಮುಗಿಸ್ಕೊಳ್ಳಿ.
ಅದೇ ಕಂಪ್ಲೇಂಟ್ ಏನ್ ಕೊಡ್ತೀವಿ ಕೊಡೋಣ,
ನಾಡದ್ದು ನಾಡದ್ದು ನೀವು ಎಷ್ಟು ಗಂಟೆಗೆ ಅಂತ ಹೇಳಿ.
ಕಂಪ್ಲೇಂಟ್ ಕಂಪ್ಲೇಂಟ್ ಎಲ್ಲ ಇವತ್ತೇ ಮುಗಿಯುತ್ತೆ ಇದು.
ಕಂಪ್ಲೇಂಟ್ ಇವತ್ತೇ ಮುಗಿಸೋಣ.
ಸರ್, ಇದು ಫಾರ್ಮಾಲಿಟೀಸು. ಕಂಪ್ಲೇಂಟ್ ಇಲ್ಲೂ ಹೋಗುತ್ತೆ, ನಮ್ಮ ಲೇಬರ್ ಆಫೀಸ್ಗೂ ಕಾರ್ಮಿಕರ ಇಲಾಖೆಗೂ ಹೋಗುತ್ತೆ, ಆಯ್ತಾ? ಸಂಘಟನೆಗಳಿಗೂ ಹೋಗುತ್ತೆ. ಇದು ಏನೇನು ನಿಮ್ಗೆ ಅನ್ಯಾಯ ಆಗಿದೆ ಅದ್ರದ್ದು ಡೀಟೇಲ್ ಬರ್ಕೊಟ್ಟಿದ್ದೀರಾ.
ನೀವು ಯಾವಾಗ ಹೇಳ್ತೀರ ಅವಾಗ ಸರ್. ನಾಳೆ ಟೈಮ್ ತಗೊಳ್ಳಿ, ಎಲ್ಲರನ್ನು ಒಗ್ಗೂಡಿಸಿ ಯಾವಾಗ ಹೇಳ್ತೀರ ನಾವು ನಿಮ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತೀವಿ.
ಏನಪ್ಪ ಈಗ ನಾಡದ್ದು ಒಂದ್ ಹತ್ತು ಗಂಟೆ ಹಂಗೆ ಶನಿವಾರ ಶನಿವಾರ.
ಶನಿವಾರ. ಎಲ್ಲ ಬರ್ತೀವಿ ಸರ್. ಖಂಡಿತ ಖಂಡಿತ.
ಮೈಸೂರಿನ ವಿಸ್ಮಯ ಹೋಟೆಲ್ ಮಾಲೀಕರು ಕೆಲಸಗಾರರಿಗೆ ಸಂಬಳ ಕೊಡದೆ ನಲ್ವತ್ತು ನಲ್ವತ್ತೈದು ಸಂಬಳ ಕೊಡಬೇಕಾಗಿತ್ತು. ಕಾರಣ ಅಂದರೆ ಹೊಂಟಾಗಿದ್ದಾರೆ ಅವರು. ಸ್ಟಾಫ್ಗಳಿಗೆ ಪಾಪ ಅವ್ರು ತುಂಬ ತೊಂದರೆ ಆಗೈತೆ ಇಲ್ಲಿ, ಅವ್ರ ಜೀವನ ನಡೆಸೋದು ತೊಂದರೆ ಆಗಿದೆ. ಅದರಿಂದ ಮೈಸೂರಿನ ಸರಸ್ವತಿಪುರಂ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಕ್ಕೆ ಬಂದಿದ್ವಿ. ಮತ್ತು ಇದು ಮುಗಿಸ್ಕೊಂಡು ಲೇಬರ್ ಆಫೀಸ್ಗೆ ಕಂಪ್ಲೇಂಟ್ ಮಾಡ್ತೀವಿ. ಇದನ್ನು ನಾಳೆ ದಿನ ಇದಕ್ಕೆ ಸ್ಪಂದಿಸಲಿಲ್ಲ ಅಂದರೆ ಯಾವುದೇ ನಾವು ಹೋಟ್ಲ್ ಮುಂದೆ ಪ್ರತಿಭಟನೆ ಮಾಡ್ತೀವಿ.
ಭಾಳ ಅನ್ಯಾಯ ಆಗಿದೆ. ಒಂದು ಮೂವತ್ತು ಮೂವತ್ತೊಂದು ಜನ ಕೆಲಸಗಾರರಿಗೆ ವಿಸ್ಮಯ ಹೋಟ್ಲ್ ಮಾಲೀಕ ಸಾಗರನಾಥ ಸಂಬಳ ಕೊಡದೆ ಎಲ್ಲ ತಲೆ ಮರೆಸ್ಕೊಂಡು ಹೋಗಿದ್ದಾನೆ. ಅದರಿಂದ ಇವತ್ತು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಸೂಕ್ತ ಕ್ರಮ ತಗೊಂಡಾತನ ಪೊಲೀಸ್ನವ್ರು ಇನ್ನೂ ಬಂದಿಲ್ಲ, ಐದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ ಇನ್ಸ್ಪೆಕ್ಟ್ರು. ಬಂದ ತಕ್ಷಣ ಎಲ್ಲಿದ್ದಾನೆ ಅದನ್ನು ಕಂಡುಹಿಡಿದು ಇವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಸಂಬಳನ. ಆಗಲಿ ಅಂದ್ರೆ ನಾವು ಹೋರಾಟ ಮಾಡೋದು ಅನಿವಾರ್ಯ, ಹೋರಾಟ ಮಾಡೇ ಮಾಡ್ತೀವಿ.
ಅದು ನಿಮ್ಮ ಕಾರ್ಮಿಕರುಗಳಿಗೆ ಅಂತಲೇ ಬಂದಿರೋದು. ನಿಮ್ಗಾಗಿದ್ದ ಅನ್ಯಾಯಗಳು ಬೇರೆ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಇದೊಂದು ಪಾಠ ಹಾಕಬೇಕು.
ಮೈಸೂರಲ್ಲಿ ಇದೊಂದು ಪಾಠ ಎಲ್ಲ ಮಾಲೀಕರಿಗೆ.
ಇಂಥ ಮಾಲೀಕರಿಗೆ, ಎಲ್ಲ ಮಾಲೀಕರು ಅದೇ ಥರ ಅಂತ ಹೇಳ್ತಿಲ್ಲ, ಮಾಲೀಕರು ತುಂಬ ಒಳ್ಳೆಯವರಿದ್ದಾರೆ, ಕೆಲವೊಂದು ಈ ಥರ ಮಧ್ಯದಲ್ಲಿ ಇರ್ತಾರೆ. ಅಂಥ ಮಾಲೀಕರುಗಳಿಗೆ ಇದೊಂದು ಪಾಠ ಹಾಕಬೇಕು. ಮುಂದೆ ಯಾರೂ ಕೂಡ ಈ ಥರ ಮಾಡಬಾರ್ದು ಅಂತ ಹೇಳಿ ಇವತ್ತೊಂದು ದಿನಗಳಾಗಿ ಮುಂದಿನ ದಿನಗಳಲ್ಲಿ ನೀವು ಎಲ್ಲರೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಹೇಳಿ, ಈ ಥರ ನಮ್ಮದೊಂದು ಸಂಘಟನೆ ಇದೆ, ಬನ್ರಪ್ಪ ಮಾಡ್ರಪ್ಪ ಅಂತ ನೀವು ಅವ್ರಿಗೆ ಅಪ್ರೋಚ್ ಮಾಡಿ ಈ ಥರ ಸಂಘಟನೆ ಇನ್ನಷ್ಟು ದೊಡ್ಡದಾಗಿ ಬೆಳೀಲಿ, ಎಲ್ಲ ಕಾರ್ಮಿಕರಿಗೂ ಒಂದು ಒಳ್ಳೇದಾಗೋಕ್ಕೋಸ್ಕರ ಈ ಸಂಘಟನೆ ಮಾಡಿದೆ.
ಸರ್ಕಾರದಿಂದ ಏನ್ ಸಿಗಬೇಕು ಸವಲತ್ತುಗಳೆಲ್ಲ ದೊರಕಿಸ್ಕೊಳ್ಳೋಣ.
ಎಲ್ಲ ಒದಗಿಸ್ಕೊಡುವಂಥ ಕೆಲಸಗಳನ್ನ ನಾವು ಮಾಡ್ತಿದ್ವಿ. ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಸಂಘಟನೆ ಇದು, ಬೇರೆ ಸುಮ್ಮನೆ ಕೂತ್ಕೊಂಡು ಮಾಡಿರುವಂಥದ್ದಲ್ಲ, ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥದ್ದು ಈ ಸಂಘಟನೆ ಆಗಿದೆ. ಈ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯುವಂಥ ಸಂಘಟನೆಗೆ ನಿಮ್ದೆಲ್ಲರದು ಸಪೋರ್ಟ್ ಖಂಡಿತ ಬೇಕು. ಹಾಗಾಗಿ ನಿಮ್ಮ ಎಲ್ಲ ಕಾರ್ಮಿಕರುಗಳು ಇದಕ್ಕೆ ನೋಂದಾವಣೆಯಾಗಿ ಇದಕ್ಕೆ ನಿಮಗೆ ಏನು ಸಕಲ ಸೌಲಭ್ಯಗಳು ಸರ್ಕಾರದಿಂದ ದೊರಕಿಸ್ಕೊಡುವಂಥ ಕೆಲಸಗಳನ್ನ ನಾವುಗಳು ನಿಮಗೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಆಗಲಿ. ನೀವು ಕೂಡ ಯಾವುದೇ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಡೆನೂ ಕೆಲಸ ಮಾಡ್ಕೊಂಡು ಹೋಗಿ. ಎಲ್ಲ ಓನರ್ಗಳು ಈ ಥರ ಇರಲ್ಲ, ಕೆಲವೊಂದು ಓನರ್ಗಳಿಗೆ ಇರ್ತಾರೆ. ಆ ಓನರ್ಗಳಿಗೆ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಪಾಠ ಹೇಳಬೇಕು ಅದನ್ನು ನಾವು ಹೇಳಿ ನಿಮ್ಗೆಲ್ಲರಿಗೂ ಸಂಬಳ ಕೊಡೋಂಥ ಕೆಲಸಗಳು ಮಾಡ್ತೀವಿ. ಓಕೆನಾ?
ಮುಗಿದ ತಕ್ಷಣ ನೀವು ಮೆಂಬರ್ಶಿಪ್ ಮಾಡಿಸ್ಕೊಳ್ಳಿ.
ಮೆಂಬರ್ಶಿಪ್ ಮಾಡಿಸ್ಕೊಂಡ್ರೆ ನಿಮಗೇನೆ ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಒಳ್ಳೆ ಕೆಲಸಗಳಾಗುತ್ತೆ.
ನಿಮ್ಗೆ ಇದೊಂದು ಪಾಠ.
ನಿಮ್ಗೆ ಇನ್ಸೂರೆನ್ಸ್ ಆಗಲಿ ಎಲ್ಲ ಥರದಲ್ಲೂ ಮಾಡಿಸ್ಕೊಡುವಂಥ ಕೆಲಸಗಳನ್ನ ನಮ್ಮ ಸಂಘಟನೆಯಿಂದ ಆಗುತ್ತೆ. ನಿಮಗೆ ಏನೇನು ಬೆನಿಫಿಟ್ ಬೇಕು, ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆ ಅಂತ ಹೇಳಿ ನಮ್ಮ ಸಂಘಟನೆಗೆ ಒಂದು ಮನವಿ ಸಲ್ಲಿಸಿದ್ರೆ ಆ ಸಂಘಟನೆಯಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಿಗುತ್ತೆ. ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇದ್ರೂ ನಿಮಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ತುಂಬ ಅನುಕೂಲ ಮಾಡಿಕೊಡುವಂಥ ಕೆಲಸಗಳನ್ನ ಈ ಸಂಘಟನೆ ಮಾಡುತ್ತೆ. ನೀವು ಯಾವುದೇ ಕಾರಣಕ್ಕೂ ಈ ಸಂಘ ಇಲ್ಲಿ ತನಕ ಯಾವುದೇ ಹೋಟೆಲ್ ಕಾರ್ಮಿಕರುಗಳಿಗೂ ಸಂಘ ಆಗಲಿ ಆಗಲಿ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ, ಯಾರೂ ಕೂಡ ನಮ್ಮನ್ನು ಕೇಳುವಂಥವ್ರು ಇರಲಿಲ್ಲ. ಈ ಸಂಘಟನೆ ನಮ್ಮಿಂದನೇ ಹೆಜ್ಜೆ ಹಾಕಲಿ, ಸ್ಟಾರ್ಟ್ ಆಗಲಿ ಅಂತ ಹೇಳಿ ಈ ಹೆಜ್ಜೆನ ಹಾಕಿದ್ದೀವಿ. ಸೊ ಹಾಗಾಗಿ ನಿಮ್ಮ ಬೆಂಬಲಗಳು, ಎಸ್ಪೆಷಲಿ ಹೋಟೆಲ್ ಕಾರ್ಮಿಕರ ಸಂಘದ ಬೆಂಬಲಗಳು, ಕಾರ್ಮಿಕರುಗಳ ಬೆಂಬಲಗಳು ನಮಗಿರಲಿ. ಸೊ ಆ ಕಾರಣದಿಂದ ನಿಮಗೆ ಇದೊಂದು ಮನವಿ ಹೇಳ್ತಿದ್ದೀವಿ. ಸೊ ನೆಕ್ಸ್ಟು ಕಾರ್ಮಿಕರ ಇಲಾಖೆಗೆ ಹೋಗೋಣ, ಅಲ್ಲೊಂದು ಕಂಪ್ಲೇಂಟ್ ಮನವಿ ಮಾಡೋಣ.
ನಾನು ನಿಮ್ಮವನು, ನಿಮ್ಮ ಮನೆಯವನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ನಿಮ್ಮ ಕಂಬನಿ ಬರಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ಮನೆ ಮಗನು. ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ತಬ್ಬಲಿ ಕರುವಾಗಿ, ನಡುಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ. ಕಣ್ಣನ್ನು ತೆರೆಸಿದಿರಿ, ಮನದೀಪವ ಬೆಳಗಿದಿರಿ. ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು. ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ನೆರೆಯವನು. ಆ ಆ ಆ.
ಬಡತನ ತೊಲಗಿಸುವೆ, ದಬ್ಬಾಳಿಕೆ ಅಡಗಿಸುವೆ, ಮಡಿಯುವವರೆಗೆ ದುಡಿಯುವೆ, ನಿಮಗೆ ಬೇರೆ ಗುರಿಯಿಲ್ಲ. ನ್ಯಾಯಕ್ಕೆ ಜಯ ತರುವೆ, ಅನ್ಯಾಯವ ಬಡಿದಿಡುವೆ, ಹಸಿವಿನ ಕೂಗು ಅಳಿಯುವವರೆಗೂ ದಣಿವೇ ನನಗಿಲ್ಲ. ನಾನು ನಿಮ್ಮವನು, ನಿಮ್ಮ ಸ್ನೇಹಿತನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗ.